ಆಗ್ಬೇಕಾಗಿದ್ದಂತ ಈರುಳ್ಳಿ ಇದೀಗ ಇದೇ ರೈತರ ಕಣ್ಣೀರು ತರಿಸುವಂತ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ. ಸದ್ಯ ನಾನೀಗ ಹುಬ್ಬಳ್ಳಿಯ ಅಮರಗೋಳದ ಎ ಪಿ ಎಂ ಸಿ ಪ್ರದೇಶದಲ್ಲಿದ್ದೀನಿ. ಆ, ಈ ಒಂದು ಎ ಪಿ ಎಂ ಸಿ ಅಂದ್ರೆ ಏಷ್ಯಾದ ಆ, ಅತಿ ದೊಡ್ಡ ಎ ಪಿ ಎಂ ಸಿ ಮಾರುಕಟ್ಟೆ ಅಂತಾನೆ ಬಿರುದು ಪಡೆದುಕೊಂಡಿರ್ತಕ್ಕಂತ ಒಂದು ಮಾರುಕಟ್ಟೆ ಇದು. ಬಹುತೇಕ ಉತ್ತರ ಕರ್ನಾಟಕ ಭಾಗದ ಅನೇಕ ಜಿಲ್ಲೆಗಳ ರೈತರು ತಾವು ಬೆಳೆದಂತ ಬೆಳೆಗಳನ್ನ ಇಲ್ಲಿ ತಂದು ಆವಕ ಮಾಡ್ತಾರೆ, ಮಾರಾಟ ಮಾಡ್ತಾರೆ. ಆದ್ರೆ ಇದು ಇದರಲ್ಲಿ ವಿಶೇಷವಾಗಿ ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಬೆಳೆಯುವಂತ ಬೆಳೆ ಅಂದ್ರೆ ಅದು ಈರುಳ್ಳಿ. ಆ, ಇನ್ನ
ಹನ್ನೆರಡು ನೂರು ರೂಪಾಯಿ ಒಳಗಡೆ ಉ- ಈರುಳ್ಳಿ ಮ- ಮಾರಾಟ ಆಗ್ತಾ ಇದೆ. ಅದರಿಂದ ರೈತರಿಗೆ ಯಾವುದೇ ರೀತಿಯಿಂದ ಲುಕ್ಸಾನಿನೇ ಇದೆ.
ಸರ್, ಅಂದ್ರೆ ಕಳೆದ ವರ್ಷ ಎಷ್ಟು ಈರುಳ್ಳಿ ಬೆಲೆ ಇತ್ತು, ಈ ಸರಿ ಎಷ್ಟರ ಮಟ್ಟಿಗೆ ಕುಸಿದಿದೆ?
ಹೋದ್ ಸರಿ ನಾಲ್ಕು ಸಾವಿರದಿಂದ ನಾಲ್ಕೂವರೆ ಮಟ ಐತ್ರಿ. ಮೂರೂರಿಂದ ನಾಲ್ಕು, ನಾಲ್ಕೂವರೆ ಸಾವಿರ, ಐದು ಸಾವಿರ ಮಟನು ಹೋಗೈತ್ರಿ. ಈ ಸರಿ ರೈತರಿಗೆ ಭಾಳ ನುಕ್ಸಾನ, ಕಷ್ಟ ಆಗೈತಿ. ಸಾವಿರ ಎಂಟುನೂರು, ಏಳ್ನೂರು, ಆರ್ನೂರು ಗಡ್ಡೆ ಹೊಂಟೈತಿ. ನಮಗೆ ಖರ್ಚು ಐದ್ನೂ ಐದ್ನೂರಿಂದ ಆರ್ನೂರು ರೂಪಾಯಿ ಐತಿ ಒಂದು ಕ್ವಿಂಟಲ್ ತರಕ್ಕೆ ಮಾರ್ಕೆಟಿಗೆ. ಖರ್ಚು ರೀ ಐದುನೂರಿಂದ ಆರ್ನೂರು ರೂಪಾಯಿ ಖರ್ಚು ಐತಿ ನಮ್ಗೆ. ಬಟ್ ಗೌರ್ಮೆಂಟ್ ಸರ್ಕಾರ ರೈತರಿಗೆ ಅಟ್ ಏನಾರ ಅನುಕೂಲ ಹೊರಗೆ ಪಾಸ್ಪೋರ್ಟ್ ಕೊಟ್ರೆ ಒಳ್ಳೆಯದ.
ಒಂದ ಬೆಂಬಲ ಬೆಲೆ ನಿಗದಿ ಮಾಡ್ಬೇಕಂತ ಹೇಳಿ
ಇದನ್ನ ಉಳ್ಳಾಗಡ್ಡಿ ಏನಾಗೈತಪ್ಪ ಅಂದ್ರೆ ಇದ್ರ ಮೇಲೆ ನಮ್ ಜೀವನ ಇಟ್ಕೊಂಡಿರ್ತೇವಿ. ಇದ ರೈ
ಹೊಡೆದ್ರ ಏನೂ ಇಲ್ಲ ಇಲ್ಲ ಸರ್ಕಾರಕ್ಕ ಹೆಂಗೆ ಎಚ್ಚೆತ್ಕೊಳ್ಬೇಕು ಅನ್ನೋದು ಇನ್ನೂ ಅರಿವಾಗಿಲ್ಲ. ಅವ್ರಿಗೆ ಎದರ್ಲೆ ಹೊಡೆದ್ರ ಎಚ್ಚೆತ್ಕೊಳ್ಬೇಕಂತಾರಲ್ಲ, ಆ ರೀತಿ ಹೊಡೆದ್ರ ಎಚ್ಚೆತ್ಕೊಳ್ತಾರ ಅನ್ನೋದು ನಮಗ ಅಭಿಪ್ರಾಯ ಅನ್ಸೈತಿ.
ಯಾಕಂದ್ರ ಅವ್ರ ನೌಕರಿದವ್ರ ಏನ್ ಮಾಡ್ತಾರಪ್ಪ ಅಂದ್ರ ರಾಜಕಾರಣಿಗಳು ಅವ್ರ ಪಗಾರ ನೋಡ್ತಿರ್ತಾರ. ನಾವ್ ಹಂಗಿಲ್ಲ, ನಾವ್ ತಿಂಗಳ ಬೆಳಿ ವರ್ಷತನ ಬೆಳೆದು
ಯಾಕಪ್ಪ ಅಂದ್ರ ಈ ಉಳ್ಳಾಗಡ್ಡಿ ಪರಿಸ್ಥಿತಿ ನೋಡಿದ್ರ ಆ, ಏನ್ ರೈತರು ಏನ್ ಮಾಡ್ಕೋತಾರ ಅನ್ನೋದು ಗೊತ್ತಾಗಲ್ತಿ.
ಅಂತ ಆಸೆ ಇಟ್ಕೊಂಡು ಇದನ್ನ ಅವ್ರ ನಮಗ್ ರೇಟ್ ಕೊಡ್ಲಿಲ್ಲ.
ರೈತನಿಗೆ ಅಧಿಕ ಲಾಭ ತಂದುಕೊಡುವ ಬೆಳೆ ಎಂದರೆ ಅದುವೇ ಈರುಳ್ಳಿ. ಇದನ್ನ ರೈತನ ಪಾಲಿನ ಕೆಂಪು ಬಂಗಾರ ಎನ್ನುತ್ತಲೇ ಕರೆಯುತ್ತಾರೆ. ಧಾರವಾಡ ಜಿಲ್ಲೆಯ ಕುಂದಗೋಳ, ನವಲಗುಂದ ಹಾಗೂ ಧಾರವಾಡ ತಾಲೂಕಿನ ಅನೇಕ ಭಾಗಗಳಲ್ಲಿ ಈ ಈರುಳ್ಳಿ ಹೆಚ್ಚಾಗಿ ಬೆಳೆಯಲ ಈರುಳ್ಳಿ ಈ ವರ್ಷ ಮಾತ್ರ ಕ್ವಿಂಟಾಲ್ಗೆ ಕೇವಲ ಒಂಬೈನೂರ ಐವತ್ತು ರೂಪಾಯಿಯಿಂದ ಸಾವಿರದ ಐನೂರು ರೂಪಾಯಿವರೆಗೆ ಮಾತ್ರ ಮಾರಾಟವಾಗ್ತಿದೆ. ಇದರಿಂದ ಈರುಳ್ಳಿ ಬೆಳೆದ ರೈತ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವಂತಾಗಿದೆ.
ಆ, ಈಗ ಹೋದ ವರ್ಷದ ಕಂಪೇರ್ ಮಾಡಿದ್ರಂತೂ ಈ ವರ್ಷ ಭಾಳ ಲಾಸ್ನಾಗ ಐತ್ರಿ. ಒಂದು ಪಿಸಿ ನಾವು ರೆಡಿ ಮಾಡಿ ಎ ಪಿ ಎಮ್ ಸಿ ಕಳಿಸ್ಬೇಕಪ್ಪ ಅಂತಂದ್ರೆ ಮಿನಿಮಮ್ ಒಂದು ಪಿಸಿಗನ ನೂರ ಐವತ್ತರಿಂದ ಎರಡು ನೂರು ರೂಪಾಯಿ ಖರ್ಚು ಐತ್ರಿ. ಎಲ್ಲ ಗೊಬ್ಬರ, ಬೀಜ, ಆಳಿಂದು, ಪಿಸಿದು ಎಲ್ಲ ಲೆಕ್ಕ ಹಿಡ್ಕೊಂಡ್ರೆ ಒಂದು ಪಿಸಿಗೆ ಎರಡು ನೂರು ರೂಪಾಯಿ ಖರ್ಚು ಐತೆ ನಮಗೆ ಎ ಪಿ ಎಮ್ ಸಿ ಕಳಿಸ್ಬೇಕಂದ್ರೆ. ಆದ್ರೆ ಎ ಪಿ ಎಮ್ ಸಿ ಒಳಗೆ ಬರೀ ಒಂದು ಪಿಸಿಗನ ನೂರ ಐವತ್ತು.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲ್ ಆದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ವಿಷಯ ತಗೊಂಡು ನಿಮ್ಮ ಹತ್ರ ಬಂದಿದ್ದೀವಿ. ಅದೇನಪ್ಪ ಅಂದ್ರೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಏನಿದೆ, ಇನ್ನು ಅದೇ ರೀತಿಯಾಗಿ ಮಾರುಕಟ್ಟೆಯಲ್ಲಿ ಯಾವ ರೀತಿ ರೈತರಿಗೆ ಹೆಂಗೆ ಲುಕ್ಸಾನ್ ಆಗ್ತಾ ಇದೆ, ರೈತರ ಅಭಿಪ್ರಾಯಗಳೇನಂತೇಳಿ ನಾವು ವಿವಿಧ ಮಾಧ್ಯಮಗಳ ಮೂಲಕ ಒಂದಿಷ್ಟು ಕ್ಲಿಪ್ಸ್ ತೊಗೊಂಬಂದ್ಬಿಟ್ಟು ನಿಮ್ಗೆ ಹಾಕಿದೀವಿ. ಅವನು ಕೂಡ ನೋಡಿ ಏನಾಗ್ತಾ ಇದೆ ಮಾರ್ಕೆಟಲ್ಲಿ ಅಂತೇಳಿ.
ಮೇನಾಗಿ ನೇರವಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೋದೇ ಇದ್ರೆ ಅಂತಾರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾವು. ಅವಾಗ ನೀವು ವಿಡಿಯೋಗಳು ನೋಡ್ಬಿಟ್ಟು ನಿಮ್ಮ ಮಾರ್ಕೆಟ್ ಬೆಲೆ, ನಿಮ್ಮ ಊರಿನ ಬೆಲೆ ಅಥವಾ ನಿಮ್ಮ ಆಸುಪಾಸಿನ ಮಾರ್ಕೆಟ್ ಬೆಲೆ ಏನಂತ ತಿಳ್ಕೊಬಹುದು. ಅದೇ ರೀತಿಯಾಗಿ ನಿಮ್ಮ ಹತ್ರ ಹತ್ರ ಯಾವುದೇ ರೀತಿಯ ವಾಹನಗಳು, ಟ್ರ್ಯಾಕ್ಟರ್ಗಳು ಮಾರಾಟಕ್ಕಿದ್ರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ನಮ್ಮ ವಾಟ್ಸಪ್ ನಂಬರ್ ವಿಡಿಯೋದಲ್ಲಿ ಲಾಸ್ಟಲ್ಲಿ ಶೋ ಆಗುತ್ತೆ. ಆ ನಂಬರ್ ಸೆಂಡ್ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಬರೀ ವಾಹನಗಳು ಮಾತ್ರ ಅಲ್ಲ, ಯಾವುದೇ ಕುಂಟಿ ಕೂರ್ಗಿ ಏನಾದರೂ ಮಾರಾಟ ಮಾಡ್ಬೇಕಂದ್ರೆ ನಮ್ಮ ವಾಟ್ಸಪ್ ನಂಬರ್ ನೀವು ಸೆಂಡ್ ಮಾಡ್ಬೋದು. ಫೋಟೋಗಳನ್ನ ನಾವೇ ನಿಮ್ಗೆ ಕಾಲ್ ಮಾಡಿಬಿಟ್ಟು ಸಂಪೂರ್ಣವಾದ ಮಾಹಿತಿ ತೊಗೊಂಡ್ಬಿಟ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀವಿ. ಅವಾಗ ನಿಮ್ಗೆ ಇಲ್ಲಿ ಯಾವುದೇ ಏಜೆಂಟ್ ಇಲ್ಲ, ಯಾರೇ ಕಮಿಷನ್ ತಗೋದಿಲ್ಲ. ನೇರವಾಗಿ ರೈತರ ಟು ರೈತರ ಮಾರಾಟ ಮಾಡೋದ್ರಿಂದ ನಿಮ್ಗೆ ಹೆಚ್ಚಿನ ಲಾಭ ಸಿಗುತ್ತಾ, ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತೇಳಿ ನಾವು ಒಂದು ವಿಡಿಯೋಗಳು ಮಾಡ್ತಾ ಇರ್ತೀವಿ. ಅಷ್ಟೇ, ಮತ್ತೇನಿಲ್ಲ. ನೇರವಾಗಿ ಈಗ ಉಳ್ಳಾಗಡ್ಡಿ ಬೆಲೆಗೆ ಬರೋಣ. ಉಳ್ಳಾಗಡ್ಡಿ ಬೆಲೆ ಯಾವ ಮಾರುಕಟ್ಟೆಯಲ್ಲಿ ಏನು ನಡೀತಾ ಇದೆ, ಅದೇ ರೀತಿಯಾಗಿ ಇವಾಗ ಮಳೆ ಕೂಡ ಆಗ್ತಾ ಇದೆ. ಉಳ್ಳಾಗಡ್ಡಿ ತುಂಬ ಕೀಳೋರು ಇದ್ದಾರೆ, ಇನ್ನು ಮಾರೋರು ಇದ್ದಾರೆ. ಅದಕ್ಕೆ ಬೆಲೆ ಏನೇನು ಆಗ್ತಾ ಇದೆ ನೋಡೋಣ ನೇರವಾಗಿ. ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ನ ಬೆಲೆ ಏಳ್ನೂರು ರೂಪಾಯಿಂದ ಹಿಡಿದು ಒಂದು ಸಾವಿರ, ಒಂದು ಸಾವಿರದಿಂದ ಹಿಡಿದು ಹದಿನೈದು ನೂರು ಮಾರಿದೆ. ಹದಿನೈದು ನೂರಿಂದ ಹದಿನೆಂಟುನೂರು, ಏಳು ಸಾವಿರ, ಒಂದು ಸಾವಿರ, ಹದಿನೈದು ನೂರು, ಹದಿನೆಂಟುನೂರು ಕ್ವಿಂಟಲಿಗೆ ಬಿಜಾಪುರ ಮಾರುಕಟ್ಟೆಯಲ್ಲಿ ಮಾರ್ತಾ ಇದೆ ಒಂದು ಕ್ವಿಂಟಲಿಗೆ. ಇನ್ನು ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಎಂಟುನೂರು ರೂಪಾಯಿ ಕನಿಷ್ಠ ಬೆಲೆಯಿಂದ ಹಿಡಿದು ಒಂದು ಸಾವಿರ ರೂಪಾಯಿ ಮೀಡಿಯಂ ಆಗಿರ್ಬೋದು. ಅದೇ ರೀತಿಯಾಗಿ ಬೇರೆ ಬೇರೆ ಸೈಜಿನ ಉಳ್ಳಾಗಡ್ಡಿ ಬೇರೆ ಬೇರೆ ಹದಿನೈದು ನೂರು ಮಾರಿದೆ, ಹದಿನಾರು ನೂರು ಮಾರಿದೆ, ಹದಿನೆಂಟುನೂರು ರೂಪಾಯಿವರೆಗೂ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಬೇರೆ ಬೇರೆ ಸೈಜುಗಳು ಕ್ವಾಲಿಟಿ ಯಾವ ಥರ ಇದಾವು ಆ ಮುತಾಬಿಕ್ ಏನು ಮಾಡಿದೆವು ಚಿಕ್ಕಬಳ್ಳಾಪುರಲ್ಲಿ ಒಂದು ಕ್ವಿಂಟಲಿಗೆ ಹದಿನೆಂಟುನೂರು ರೂಪಾಯಿ ಗರಿಷ್ಠ ಬೆಲೆಯಲ್ಲಿ ಮಾರಿದೆ. ಇನ್ನು ಬೆಂಗಳೂರು ಮಾರುಕಟ್ಟೆಯಲ್ಲಿ ನೋಡಿದಾಗ ನಾಲ್ಕುನೂರು ರೂಪಾಯಿಂದ ಹಿಡಿದು ಆರುನೂರು, ಎಂಟುನೂರು, ಹದಿನೈದು ನೂರು, ಹದಿನಾರು ನೂರು, ಇಪ್ಪತ್ತೆರಡು ನೂರವರೆಗೂ ಕೂಡ ಹೈಯೆಸ್ಟ್ ಪ್ರೈಸ್ ಗರಿಷ್ಠ ಬೆಲೆ ಇಪ್ಪತ್ತೆರಡು ನೂರು ರೂಪಾಯಿವರೆಗೂ ಕ್ವಿಂಟಲಿಗೆ ಬೆಂಗಳೂರು ಮಾರುಕಟ್ಟೆಯಲ್ಲಿ ಮಾರಿದೆ ಇವತ್ತಿನ ಬೆಲೆ. ಇನ್ನು ಅದೇ ರೀತಿಯಾಗಿ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಎಂಟುನೂರ ಐವತ್ತರಿಂದ ಹಿಡಿದು ಒಂಬತ್ನೂರು, ಸಾವಿರ, ಹದಿನಾರು ನೂರು, ಒಳ್ಳೆ ಹದಿನೆಂಟುನೂರು ರೂಪಾಯಿವರೆಗೂ ಕೂಡ ಮಾರುಕಟ್ಟೆಯಲ್ಲಿ ಮಾರಾಟ ಆಗ್ತಾ ಇದೆ. ಗರಿಷ್ಠ ಬೆಲೆ ಹದಿನೆಂಟುನೂರು ರೂಪಾಯಿವರೆಗೂ Hubballi A P M C ಮಾರುಕಟ್ಟೆಯಲ್ಲಿ ಮಾರ್ತಾ ಇದೆ. ಅದೇ ರೀತಿಯಾಗಿ ಇನ್ನು ಸಿರ್ಸಿ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಕ್ವಿಂಟಲಿಗೆ ಆರುನೂರು ರೂಪಾಯಿಂದ ಹಿಡಿದು ಒಂಬತ್ನೂರು, ಹದಿನಾರು ನೂರು, ಹದಿನೈದು ನೂರು, ಹದಿನೆಂಟುನೂರ ಐವತ್ತು ರೂಪಾಯಿವರೆಗೆ ಗರಿಷ್ಠ ಬೆಲೆ ಸಿರಸಿ ಮಾರುಕಟ್ಟೆಯಲ್ಲಿ ಮಾರಾಟ ಆಗೈತೆ. ಇನ್ನು ಮಂಗಳೂರು ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಸಾವಿರ ರೂಪಾಯಿ ಅಂತ ಹಿಡಿದು ಕನಿಷ್ಠ ಬೆಲೆ ಹತ್ತೊಂಬತ್ತು ನೂರು ರೂಪಾಯಿವರೆಗೆ ಸಿರಸಿ ಮಾರುಕಟ್ಟೆಯಲ್ಲಿ ಇವತ್ತು ಮಾರಿದೆ, ಮಂಗಳೂರು ಮಾರುಕಟ್ಟೆಯಲ್ಲಿ ಮಾರಿದೆ. ಇನ್ನು ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಕನಿಷ್ಠ ಬೆಲೆ ಆರುನೂರು ರೂಪಾಯಿಂದ ಹಿಡಿದು ಹದಿನೆಂಟುನೂರು ರೂಪಾಯಿವರೆಗೆ ಮಾರಿದೆ ಗರಿಷ್ಠ ಬೆಲೆ. ಇನ್ನು ಅದೇ ರೀತಿ ಬಾದಾಮಿ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಏಳ್ನೂರು ರೂಪಾಯಿ ಕನಿಷ್ಠ ಬೆಲೆ, ಒಳ್ಳೆ ಒಂಬತ್ತು ರೂಪಾಯಿ ಒಂದು ಸೈಜ್ ಮಾರಿದೆ. ಇನ್ನು ಅದೇ ರೀತಿಯಾಗಿ ಹದಿನೈದು ರೂಪಾಯಿ ಒಂದು ಸೈಜ್ ಮಾರಿದೆ. ಇನ್ನು ಹದಿನಾರು ನೂರು ಮಾರಿದೆ. ಹದಿನೆಂಟುನೂರು ರೂಪಾಯಿ ಗರಿಷ್ಠ ಬೆಲೆ ಕ್ವಿಂಟಲಿಗೆ ಮಾರ್ತಾ ಇದೆ ಬಾದಾಮಿ ಮಾರುಕಟ್ಟೆಯಲ್ಲಿ. ಇನ್ನು ರಾಯಚೂರು ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಲೆ ಒಂದು ಸಾವಿರ ರೂಪಾಯಿವರೆಗೆ ಹೋಗಿದೆ. ಇನ್ನು ಗರಿಷ್ಠ ಬೆಲೆ ಹದಿನೆಂಟುನೂರು ರೂಪಾಯಿವರೆಗೆ ಮಾರಾಟ ಆಗಿದೆ. ದಾವಣಗೆರೆ ಮಾರುಕಟ್ಟೆಯಲ್ಲಿ ಆರುನೂರು ರೂಪಾಯಿ ಹಿಡಿದು ಹದಿನೆಂಟುನೂರು ರೂಪಾಯಿವರೆಗೆ ಗರಿಷ್ಠ ಬೆಲೆಯಲ್ಲಿ ಇವತ್ತು ಉಳ್ಳಾಗಡ್ಡಿ ಮಾರಾಟ ಆಗಿದೆ. ಇನ್ನು ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಕ್ವಿಂಟೋಲಿನ ಬೆಲೆ ಒಂದು ಸಾವಿರ ರೂಪಾಯಿ ಹಿಡಿದು ಹದಿನೆಂಟುನೂರು ರೂಪಾಯಿವರೆಗೆ ಮಾರಿದೆ. ಇನ್ನು ಅದೇ ರೀತಿ ಹೈದರಾಬಾದ್ ಮಾರುಕಟ್ಟೆಯಲ್ಲಿ ಲೋಕಲ್ ಮಾರುಕಟ್ಟೆಯಲ್ಲಿ ಇಪ್ಪತ್ತು ರೂಪಾಯಿ ಕೆ ಜಿ ಮಾರಾಟ ಆಗ್ತಾ ಇದೆ. ಅಂದರೆ ಎರಡು ಸಾವಿರ ರೂಪಾಯಿವರೆಗೂ ಉಳ್ಳಾಗಡ್ಡಿ ರೇಟ್ ಇದೆ. ಅದು ಒಳಗಿದೆ ರೇಟ್ ಎಲ್ಲ ಒಂದು ಇಷ್ಟು ರೇಟ್ ಗರಿಷ್ಠ ಬೆಲೆಯಲ್ಲಿ ಏನು ಹೋಗಿದೆಯಲ್ಲ, ಉಳ್ಳಾಗಡ್ಡಿ ಒಣಗಿರಬೇಕು, ಸೈಜ್ ಒಳ್ಳೆ ಸೈಜಲ್ಲಿ ಇರಬೇಕು, ಒಂದೇ ಸೈಜಿನ ಉಳ್ಳಾಗಡ್ಡಿ ಇರಬೇಕು, ಯಾವುದೇ ಡ್ಯಾಮೇಜ್ ಇರಬಾರ್ದು, ಮ್ಯಾಗಿನ ಕಲರ್ ಫುಲ್ ಕಲರ್ಫುಲ್ ಆಗಿರ್ಬೇಕು ಉಳ್ಳಾಗಡ್ಡಿ. ಆ ರೀತಿಯ ಉಳ್ಳಾಗಡ್ಡಿಗೆ ಒಳ್ಳೆಯ ಬೆಲೆಯಲ್ಲಿ ಹದಿನೆಂಟು ಎರಡು ಸಾವಿರ ರೂಪಾಯಿವರೆಗೂ ಮಾರ್ತಾ ಇದೆ. ಬಟ್ ಅದೇ ರೀತಿಯಾಗಿ ನಮ್ಮ ರೈತರು ತಗೊಂಡು ಹೋಗೋ ಮಾಲು ಹೊಸ ಮಾಲಾಗಿರ್ತೈತಿ, ಒಂದೊಂದ್ಸಲ ಒಣಗಿರುವುದಿಲ್ಲ, ಒಂದೊಂದ್ಸಲ ಡ್ಯಾಮೇಜ್ ಬಂದಿರ್ತೈತಿ, ಸೈಜ್ ಒಂದೇ ಥರ ಉಳಿದಿರುವುದಿಲ್ಲ. ಅಂಥವ್ರ ಮಾಲು ಹನ್ನೆರಡುವರೆ ನೂರು ಹದಿನೈದು ನೂರು ತನಕ ಮಾರ್ತಾ ಇದೆ. ಇವಾಗ ಫಿಲಹಾಲ್ ನಾವು ಮಾರುಕಟ್ಟೆಯಲ್ಲಿ ನೇರವಾಗಿ ಮಾತಾಡಿ ಒಂದು ಇನ್ಫಾರ್ಮೇಶನ್ ತೊಗೊಂಡಿವಲ್ಲ, ಅದ್ರ ಬೆಲೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಉಳ್ಳಾಗಡ್ಡಿಯ ಬೆಲೆ ಆಗಿದೆ. ಅದೇ ರೀತಿಯಾಗಿ ಇನ್ನೂ ಯಾವುದೇ ರೀತಿಯ ಬಾಂಗ್ಲಾದೇಶ್ ಬಾರ್ಡರ್ ಅಷ್ಟೇ ಇದೆ, ಒಂದು ಗಾಡಿ ಎರಡು ಗಾಡಿ ಹೋಗ್ತಾ ಇದೆ. ಬೇರೆ ತರಕಾರಿ ವೆಜಿಟೇಬಲ್ಸ್ ಮಾತ್ರ ಅಲ್ಲಿಗೆ ಸಪ್ಲೈ ಆಗ್ತಾಯಿದೆ. ಬಟ್ ಆನಿಯನ್ ಅಷ್ಟೊಂದು ಅವರು ಒಂದು ರೂಲ್ಸ್ ಹಾಕಿಬಿಟ್ಟು ಆನಿಯನ್ ತೊಗೊತಾ ಇಲ್ಲ. ಇನ್ನು ಯಾವಾಗ ತೊಗೊತಾರ ನೋಡೋಣ. ಬಟ್ ಕಾಯ್ತಾ ಇದ್ದೀವಿ ಬಾಂಗ್ಲಾದೇಶ್ ಬಾರ್ಡರ್ ಬಗ್ಗೆ ಓಪನ್ ಆದರೆ ಒಳ್ಳೇದಾಗುತ್ತೆ ಅಂತೇಳಿ. ಇನ್ನೂ ಓಪನ್ ಆಗಿದೆ, ಬಟ್ ವೆಜಿಟೇಬಲ್ಸ್ ಹೋಗ್ತಾ ಇದೆ, ಬಟ್ ಉಳ್ಳಾಗಡ್ಡಿ ಹೋಗ್ತಾ ಇಲ್ಲ ಅಲ್ಲಿ. ಬಾಂಗ್ಲಾದೇಶ್ ಬಾರ್ಡರ್ ಒಂದು ವೇಳೆ ಓಪನ್ ಆದರೆ ಇನ್ನೂ ರೇಟ್ ಜಂಪ್ ಆಗ್ಬೋದು. ಅದೇ ರೀತಿಯಾಗಿ ಮಳೆ ಕೂಡ ಆಗ್ತಾ ಇದೆ ಇವಾಗ. ಇನ್ನು ಉಳ್ಳಾಗಡ್ಡಿ ಮಳೆ ಆದರೆ ಏನಾಗುತ್ತಂದ್ರೆ ಉಳ್ಳಾಗಡ್ಡಿ ಅಲ್ಲಿ ಹೊಲದಲ್ಲಿ ಕೊಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಹಿಂಗಾಗಿ ಅಲ್ಲಿ ಕೂಡ ಉಳ್ಳಾಗಡ್ಡಿ ವೇಸ್ಟ್ ಆಯ್ತಪ್ಪ ಅಂದ್ರೆ ಉಳ್ಳಾಗಡ್ಡಿ ರೇಟ್ ಇರುವ ಚಾನ್ಸಸ್ ಇದೆ. ಇನ್ನೊಂದೇನಪ್ಪ ಅಂದ್ರೆ ಎಲ್ಲರೂ ಕೂಡ ದೀಪಾವಳಿ ಆದ್ಮೇಲೆ ಮಾರೋಣ, ದೀಪಾವಳಿ ತರ ಇಡೋಣ ಇಡೋಣ ಅಂತೇಳಿ ತುಂಬಾ ಮಾಲ ಸ್ಟಾಕ್ ಇಟ್ಕೊಂಡು ಕುಂತಿದ್ರು ಇವಾಗ ಎಲ್ರು. ಯಾರು ಒಂದಿಷ್ಟು ಮಂದಿ ಉಳ್ಳಾಗಡ್ಡಿ ದೀಪಾವಳಿ ಆದ್ಮೇಲೆ ಕೀಳೋಣ ಅಂತೇಳಿ, ಒಳ್ಳೆ ದೀಪಾವಳಿ ಆದ್ಮೇಲೆ ಮಾರೋಣ ಅಂತೇಳಿ ವ್ಯಾಪಾರಸ್ಥರ ತಮ್ಮ ಗೋಡೌನ್ಗಳಲ್ಲಿ ಸ್ಟಾಕ್ ಇಟ್ಕೊಂಡು ಕುಂತು ಇವಾಗ ದೀಪಾವಳಿ ಆದ್ಮೇಲೆ ಜಾಸ್ತಿ ದಿನ ಒಂದು ಎಂಟೊಂಬತ್ತು ದಿನ ಜಾಸ್ತಿ ಮಾರುಕಟ್ಟೆಗೆ ಉಳ್ಳಾಗಡ್ಡಿ ಬರ್ತಾ ಇದೆ. ಅದರ ಕಾರಣ ಏನಾಗುತ್ತೆ ಅಂದ್ರೆ ಸ್ವಲ್ಪ ರೇಟ್ ಡೌನ್ ಆಗುವ ಚಾನ್ಸಸ್ ಇರುತ್ತೆ. ಇನ್ನು ಏನಾದರೂ ಹದಿನೈದು ಇಪ್ಪತ್ತು ದಿನ ಆದಮೇಲೆ ರೇಟ್ ಒಂದೊಂದು ಸ್ಟೆಪ್ ಒಂದೊಂದು ಸ್ಟೆಪ್ ಒಂದೊಂದು ಸ್ಟೆಪ್ ಏರ್ತಾ ಹೋಗ್ಬೋದು ಅನ್ನಿಸ್ತಾ ಇದೆ. ಬಟ್ ಮಾರುಕಟ್ಟೆಯಲ್ಲಿ ಭವಿಷ್ಯತ್ ಕಾಲದಲ್ಲಿ ಹೇಳೋದು ತಪ್ಪಾಗತ್ತ, ಮುಂದೆ ಏನಾಗುತ್ತಂತ ಯಾರಿಗೂ ಗೊತ್ತಿರುವುದಿಲ್ಲ. ಮುಂದೆ ಹೇಳೋರು ನಾವು ಕೂಡ ಯಾವುದೇ ರೀತಿಯ ಸ್ವಾಮೀಜಿ ಅಥವಾ ಒಂದು ತತ್ವಜ್ಞಾನಿ ಅಥವಾ ಯಾವುದೇ ರೀತಿಯ ಮುನ್ಸೂಚನೆ ಏನು ಹೇಳ್ತೀವಿ ಅನ್ನೋದು ಯಾರಿಗೂ ಅದು ಅರ್ಥ ಆಗೋಲ್ಲ. ಬಟ್ ಯಾರು ಕಾಲಜ್ಞಾನಿನೂ ಅಲ್ಲ, ಯಾರು ಸ್ವಾಮೀಜಿನ ಮುಂದೆ ಏನಾಗುತ್ತಂತ ಯಾರಿಗೂ ಹೇಳೋಕ್ಕಾಗೋಲ್ಲ. ಬಟ್ ಮಾರುಕಟ್ಟೆಯಲ್ಲಿ ಉತ್ಪಾದನೆ ಜಾಸ್ತಿ ಅಥವಾ ರೈತರ ಮಾಲು ಜಾಸ್ತಿ ಉತ್ಪಾದನೆ ಇದ್ದಲ್ಲಿ ಆಟೋಮೆಟಿಕ್ ಯಾವುದೇ ರೀತಿಯ ಮಾಲಾಗಲಿ, ಅದು ಉಳ್ಳಾಗಡ್ಡೆ ಆಗಲಿ, ಗೊಂಜಾಳ ಆಗಲಿ, ಯಾವುದೇ ರೀತಿ ಇರಲಿ, ಅದು ಆಟೋಮೆಟಿಕ್ ಜಾಸ್ತಿ ಮಾರುಕಟ್ಟೆ ಬಂತಂದ್ರೆ ಆಟೋಮೆಟಿಕ್ ಸಸ್ತ ಆಗೇ ಆಗುತ್ತೆ. ಬಟ್ ಯಾ ಒಂದೊಂದು ಏನಾಗುತ್ತೆ, ಮಳೆ ಅಥವಾ ಈ ವಿವಿಧ ರೀತಿಯಲ್ಲಿ ಬೆಳೆಗಳು ಹಾಳು ಹಾಳಾದಾಗ ಆಟೋಮೆಟಿಕ್ ರೇಟ್ ಏಳುತ್ತೆ. ಇನ್ನೊಂದು ಏನಪ್ಪ ಅಂದ್ರೆ, ನಮ್ಮ ಮಾರ ರೈತರ ಮಾಲ್ ತಮ್ಮ ಮಾಲನ್ನು ತಾವೇ ಸ್ಟಾಕ್ ಮಾಡಿಕೊಳ್ಳಲು ಯಾವುದೇ ರೀತಿಯ ಸ್ಪೆಷಲಿಸ್ಟಿ ಅಥವಾ ಒಂದು ಯಾವುದೇ ರೀತಿಯ ಅವ್ರ ಜೊತೆ ಅವರಿಗೆ ಒಂದು ಇದು ಇಲ್ಲ, ಯಾವುದೇ ಗೋಡೌನ್ ಇಲ್ಲ, ಒಂದು ಜಾಗ ಇರೋದಿಲ್ಲ. ಪಾಪ ರೈತರು ಸಾಲ ಮಾಡಿ ಗೊಬ್ಬರ ಬೀಜ ಹಾಕಿ ಗೊಬ್ಬರ ಅಂಗಡಿಯಾಗ ಕೂಡ ಸಾಲ ಮಾಡಿರ್ತಾರ, ಅದ್ರ ಬಡ್ಡಿನೂ ಬೆಳೀತಾ ಇರುತ್ತೆ ಅಲ್ಲಿ. ಒಳ್ಳೆ ಅವ್ರ ಮಾಲ್ ಇಟ್ಕೊಂಡು ಇಡಾಕ ಅವ್ರ ಕಡೆ ಪ್ಲೇಸ್ ಇರೋಲ್ಲ, ಜಾಗ ಇರೋದಿಲ್ಲ. ಅನಿವಾರ್ಯವಾಗಿ ಮಾರಲೇಬೇಕಾಗುತ್ತೆ. ನಮ್ಮ ಪ್ರತಿಯೊಬ್ಬ ಭಾರತೀಯ ರೈತರದ್ದು ಇದೇ ಪರಿಸ್ಥಿತಿ. ಇವಾಗ ಗೊಂಜಾಳ ಬರುತ್ತೆ, ಬಟ್ ರೇಟ್ ಇಲ್ಲ ಅಂದ್ರೂ ಮಾರ್ಬೇಕಾಗತ್ತ. ಆ ಪರಿಸ್ಥಿತಿ ಯಾಕೆ ಬರುತ್ತಪ್ಪ ಅಂದ್ರೆ, ಹೇಳಿದ್ನ ಆವಾಗಲೇ ನಿಮಗ, ಸಾಲ ಸೂಲ ಮಾಡಿ ಬೀಜ ಹಾಕಿರ್ತಾರ, ಅಲ್ಲಿ ಕೂಡ ಅವ್ರು ರೊಕ್ಕ ಕೊಡ್ಬೇಕಾಗತ್ತ. ಇದ್ ರೇಟಿಗೆ ಮಾರಿದ್ರ ಅದು ಬಡ್ಡಿಯರ ಬೆಳೆದ್ ಕಮ್ಮಿ ಆಗದ ಅಂತೇಳಿ ಆಟೋಮೆಟಿಕ್ ಆಗಿ ಮಾರ್ತಾರ ಅವರು. ಒಬ್ಬೊಬ್ರು ರೈತರ ಶ್ರೀಮಂತ ರೈತರು ಏನ್ ಮಾಡ್ತಾರಪ್ಪ ಅಂದ್ರೆ, ತಮ್ಮ ಮಾಲ್ ಇವಾಗ ರೇಟ್ ಇಲ್ಲ, ಓಕೆ ನಮ್ಮ ಮನೆಯಲ್ಲಿ ಹಚ್ಕೊಂಡ್ಬಿಡ ಒಂದು ನೂರು ಚೀಲ ಎರಡು ನೂರು ಚೀಲ ಅಂತೇಳಿ ಒಬ್ಬೊಬ್ರ ಕಡೆ ಇರುತ್ತದ ಒಂದು ಶೆಡ್ ಆಗಲಿ, ಯಾವುದೇ ರೀತಿ ದೊಡ್ಡ ದೊಡ್ಡ ಮನೆ ಇದ್ದಾರೆ ಏನ್ ಮಾಡ್ತಾರೆ, ಅವನ್ನ ಇಟ್ಕೊಂತಾರೆ. ಯಾವಾಗ ರೇಟ್ ಬರುತ್ತಲ್ಲ ಆವಾಗ ಅವರು ಮಾರ್ತಾರ ಅವನ್ನ. ಉಳ್ಳಾಗಡ್ಡಿ ಉಳ್ಳಾಗಡ್ಡೆ ಆಗಿರ್ಬೋದು, ಗೊಂಜಾಳ ಗೊಂಜಾಳ ಉಳ್ಳಾಗಡ್ಡೆ ಅಂಕರ್ ಇಟ್ಕೊಳಕ್ ಆಗೋಲ್ಲ. ನಮ್ಮ ರೈತರ ಕಡೆ ಅಂತ ಪ್ಲೇಸ್ ಅಥವಾ ಜಾಗ ಇರೋದಿಲ್ಲ ಉಳ್ಳಾಗಡ್ಡಿ ಇಟ್ಕೊಳಕ. ಅಷ್ಟೇ ಹತ್ತು ದಿನ, ಹನ್ನೆರಡು ದಿನ, ಹದಿನೈದು ದಿನ, ಅಬ್ಬಬ್ಬ ಅಂದ್ರೆ ಇಪ್ಪತ್ತು ದಿನ ಇಟ್ಕೋಬೋದು. ಆಮೇಲೆ ಅದೇನು ಮಾಡುತ್ತೆ, ನಾವು ಯಾವ ರೀತಿ ವೆಂಟಿಲೇಷನ್ ಮಾಡಿ ಉಳ್ಳಾಗಡ್ಡಿ ಇಟ್ಕೋಬೇಕು ಅನ್ನೋದು ನಮ್ಮ ರೈತರಿಗೆ ಇಲ್ಲಿ ಕರ್ನಾಟಕ ರೈತರಿಗೆ ಆ ಥರ ಏನು ಐಡಿಯಾ ಇರೋದಿಲ್ಲ. ವ್ಯಾಪಾರಸ್ಥರು ಏನು ಮಾಡಿರ್ತಾರೆ, ವೆಂಟಿಲೇಷನ್ ಮಾಡಿ ಉಳ್ಳಾಗಡ್ಡಿ ಕೆಡ್ಲಂಗ ಮೂರು ತಿಂಗಳ ನಾಲ್ಕು ತಿಂಗಳ ಕೆಡ್ಲಂಗ ಅವ್ರು ಏನು ಮಾಡಿರ್ತಾರೆ, ಅವಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು ಅವ್ರು ಕೊಂಡ್ಕೊಂಡ್ಬಿಟ್ಟು ಮೊದಲೇ ಅವರು ರೆಡಿ ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಅದ್ರ ಬಗ್ಗೆ ಒಂದು ಮಾಹಿತಿನೂ ಇರುತ್ತೆ, ಅವ್ರು ಮಾಡ್ತಾರೆ. ಬಟ್ ನಮಗೆ ಅದನ್ನು ಮಾಡೋಕ್ಕಾಗಲ್ಲ ನಮ್ಮ ರೈತರಿಗೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಮಾರುಕಟ್ಟೆ ಬೆಲೆ ನೀವು ನೋಡ್ಕೊಂಡ್ರ, ಅದೇ ರೀತಿಯಾಗಿ ಮಾರುಕಟ್ಟೆಯಲ್ಲಿ ಏನೇನು ನಡೀತಾ ಇದೆ ಅಂತೇಳಿ ಕ್ಲಿಪ್ಪಲ್ಲಿ ಕೂಡ ನೋಡ್ತಾ ಇದ್ದಾರೆ. ತುಂಬ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ತುಂಬ ಸುದ್ದಿ ಚಾನಲ್ಗಳು ಒಂದು ಮಾರುಕಟ್ಟೆಯಲ್ಲಿ ಲೈವಲ್ಲಿ ಹೋಗ್ಬಿಟ್ಟು ಆದರೂ ಕೂಡ ಮಾಹಿತಿ ಕೊಡ್ತಾ ಇದ್ದಾರೆ. ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊಂತೀನಿ. ಮುಂದೆ ನೋಡೋಣ, ಉಳ್ಳಾಗಡ್ಡಿ ಬೆಲೆ ಏರಿದ್ರೆ ಮತ್ತೆ ನಿಮಗೆ ಮಾಹಿತಿ ಕೊಡ್ತೀವಿ ಅಂತ ಹೇಳ್ತಾ thank you for watching. ನಮಸ್ಕಾರ.